Hi all, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ತುಂಬ ಪಾಸಿಟಿವ್ ಮೈಂಡ್ಸೆಟ್ಟಿಂದ ಖುಷಿಯಾಗಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಗೈಸ್, ಏನು ಗೊತ್ತಾ, ನಾನು ತುಂಬ ದಿನದಿಂದ ಒಂದು ವಿಡಿಯೋ ಮಾಡೋಣ ಅಂದ್ಕೊಳ್ತಿದ್ದೆ. ಯಾವುದ್ರ ಬಗ್ಗೆ ಅಂದರೆ manifestation. ಆ್ಯಂಡ್ ನಾನು ಫಸ್ಟ್ ಟೈಮ್ manifestation ಬಗ್ಗೆ ಎಲ್ಲಿ ತಿಳ್ಕೊಂಡೆ ಅಂದರೆ, ನಾನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಯಾವುದನ್ನ ಯಾವುದನ್ನ ಇಷ್ಟಪಡ್ತೀನಲ್ಲ, ಆ ಎಲ್ಲ ಚಾನಲ್ಗಳನ್ನು ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ. Because ನಮ್ಮ ಒಂದು ಸಬ್ಸ್ಕ್ರೈಬಿಂದ ಅವ್ರಿಗೆ ತುಂಬ ಯೂಸ್ ಆಗುತ್ತೆ, ಆಯಿತಾ? ನಾವು ಹೆಂಗೆಂಗೋ ವೇಸ್ಟ್ ಮಾಡ್ತೀವಲ್ವ ನಮ್ಮ ಇಂಟರ್ನೆಟ್ನ. ಹಾಗಾಗಿ ಈ manifestation ನಾನು ಕೇಳ್ತಿದ್ದೆ ಮುಂಚೆ, ಬಟ್ ಏನದು ಅಂತ ನನಗೆ ಇನ್ ಡೆಪ್ತಾಗಿ ದೇವರಣೆಗೂ ಗೊತ್ತಿರಲಿಲ್ಲ. ಬಟ್ ನಾನು ಈ ರಾಜೇಶ್ ಯೂಟ್ಯೂಬ್ ಚಾನಲ್ ಗೊತ್ತಲ್ವ, ಪಾಡ್ಕಾಸ್ಟ್ ಮಾಡ್ತಾರಲ್ಲ, he's such a wonderful person. ಅಂದರೆ ಎಂಥ ಒಳ್ಳೆ ಒಳ್ಳೆ ಅಚೀವರ್ಸ್ನ ಕರೆಸ್ಬಿಟ್ಟು ಪಾಡ್ಕಾಸ್ಟ್ ಮಾಡ್ತಾರಂದರೆ, ಅದರಲ್ಲಿ ನನಗೆ ಅವ್ರ ಹೆಸರು ನೆನಪಿಲ್ಲ, ಬಟ್ manifestation ಬಗ್ಗೆ ಒಂದು ಇಬ್ಬರು ಮೂರು ಜನ ಬಂದು ಪಾಡ್ಕಾಸ್ಟ್ನ ಕೊಟ್ಬಿಟ್ಟು ಹೋಗಿದ್ದಾರೆ. Guys, I am trying this manifestation from past 2 months. I swear on my mom, trust me. ನಾವು ಒಂದು ಮನುಷ್ಯರಲ್ವಾ, ನಾವು ಏನು ಯೋಚನೆ ಮಾಡ್ತೀವೋ ಅದನ್ನೇ ನಾವು ಅಟ್ರಾಕ್ಟ್ ಮಾಡ್ಕೊಳ್ತೀವಿ. ಆ ಶಕ್ತಿ ನಮ್ಮಲ್ಲಿದೆ, ಬಟ್ ನಮ್ಗೆ ಯಾರಿಗೂ ಅದು ಗೊತ್ತಿಲ್ಲ. ನಾನು ಒಂಥರ ಏ ಇವರೆಲ್ಲ ಏನು ಹೇಳ್ತಾರೆ ಗುರು, ಎಲ್ಲ ಕತೆ ಬಿಡು ಅನ್ನೋಷ್ಟು ನಾನು ತುಂಬ ಲೈಟಾಗಿ ತಗೊಳ್ತಿದ್ದೆ. ಬಟ್ ಆಮೇಲೆ ಒಂದ್ಸಲಿ ಏನಾಯಿತು ಅಂದರೆ, ಅದು ನನಗೆ ರಿಯಲೈಸ್ ಆಗಕ್ಕೆ ಸ್ಟಾರ್ಟ್ ಆಯಿತು. ನಾವು ಏನು ಅನ್ಕೊಳ್ತೀವೋ ಅದೇ ಥರ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ನಾನು ಇಲ್ಲಿಂದ ಎಲ್ಲೋ ಆಚೆ ಹೋಗ್ಬೇಕಂತ ಅನ್ಕೊಳ್ತೀನಿ. ನಾವು ಅನ್ಕೊಂಡಾಗ ತಾನೇ ಹೋಗೋಕ್ಕಾಗೋದು. ನಾವು ಆಚೆ ಹೋಗಬೇಕು ಅಂತ ಅನ್ಕೊಂಡು ಸುಮ್ಮನೆ ಕುತ್ಕೊಂಡಿದ್ರೆ ಹೋಗೋಕ್ಕಾಗಲ್ಲ. ಬಟ್ ನಾವು ಸ್ಟ್ರಾಂಗ್ ಆಗಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಗೊತ್ತಾಗುತ್ತೆ, ಇವಳೇನು ಅನ್ಕೊಳ್ತಿದ್ದಾಳೆ, ಇವಳು ಮನಸ್ಸಲ್ಲಿ ಏನು ಅನ್ಕೊಳ್ತಿದ್ದಾಳೆ ಅಂತ ಸಬ್ಕಾನ್ಷಿಯಸ್ ಮೈಂಡಿಗೆ ಗೊತ್ತಾದಾಗಲೇ ತಾನೇ ನಾವು ಆಚೆ ಹೋಗೋಕ್ಕಾಗೋದು. ಫಾರ್ ಎಕ್ಸಾಂಪಲ್, ಒಂದು ಸಿಲ್ಲಿ ಎಕ್ಸಾಂಪಲ್ ಗೈಸ್, ಅಂಗಡಿಗೆ ಹೋಗಬೇಕು ನಾನು ನೂಡಲ್ಸ್ ತಿನ್ಬೇಕು, ನನಗೆ ಇಷ್ಟ ಆಗುತ್ತೆ. ಸೊ ನಾನು ಇವಾಗ ಮ್ಯಾಗಿ ತೊಗೊಂಡು ಬಂದು ನಾನು ನೂಡಲ್ಸ್ ಮಾಡ್ಕೋಬೇಕು. ಇದು ಹೆಂಗೆ ನನ್ನ ಮನ್ಸಿಗೆ ಬಂತು, ನನ್ನ ಸಬ್ಕಾನ್ಷಿಯಸ್ ಮೈಂಡ್ಗೂ ಅದು ಹೋಗಿ ತಲುಪ್ತು. ಆವಾಗಲೇ ನಾನು ಹೋಗ್ಬಿಟ್ಟು ತಗೊಬರೋಕ್ಕಾಗೋದು ತಾನೇ. ಇದು ಒಂದು ಸಿಂಪಲ್ ಎಕ್ಸಾಂಪಲ್. ಇವನ್ ರಾಜೇಶ್ ಅವ್ರ ಯೂಟ್ಯೂಬ್ ಚಾನಲಲ್ಲಿ ಯಾರು ಪಾಡ್ಕಾಸ್ಟ್ ಕೊಟ್ಟಾಗ ಅವರು ಈ ಎಕ್ಸಾಂಪಲ್ ಕೊಟ್ಟರು, ಆಯಿತಾ? ಸೊ ಫಾರ್ ಎಕ್ಸಾಂಪಲ್, ಇವಾಗ ನನ್ನನ್ನು ನಾನು ಚೆನ್ನಾಗಿ ಇಟ್ಕೋಬೇಕು, ನಾನು ಮೇಕಪ್ ಮಾಡ್ಕೋಬೇಕು, ನಾನು ಈ ಥರ ಡ್ರೆಸ್ ಮಾಡ್ಕೋಬೇಕು, ನಾನು ಈ ಥರ ಡ್ರೆಸ್ಸಸ್ ತೊಗೊಂಡು ಬರಬೇಕು, ನಾನು ಹಿಂಗೆ ಕಾಣಿಸ್ಬೇಕು ಅಂತ ನಾವು ಹೆಂಗೆ ಅನ್ಕೊಳ್ತೀವಿ, ಇದನ್ನೆಲ್ಲ ಮಾಡೋಕ್ಕಾಗುತ್ತೆ. ಹಾಗೇನೆ ಒಬ್ಬೊಬ್ರು ಅನ್ಕೊಳ್ತಾರಲ್ಲ, ಅದು ತುಂಬ ದೊಡ್ಡ ಕನಸು, ಅದನ್ನು ನಾನು ಯಾವ ಥರ ನನ್ಸು ಮಾಡಲಿ ಅಂತ ಅನ್ಕೊಳ್ತಾರಲ್ಲ, that is really not difficult. The thing is, ನಾವು ಕೂತ್ಕೊಂಡು ಮ್ಯಾನಿಫೆಸ್ಟ್ ಮಾಡಬೇಕು. ಎವ್ರಿ ಡೇ ಬೆಳಗ್ಗೆ ಎದ್ದಿದ ತಕ್ಷಣ, ಫಸ್ಟ್ ಎದ್ದಿದ ತಕ್ಷಣ ಫಸ್ಟ್ ನಮ್ಮನ್ನು ನಾವು ರಿಲ್ಯಾಕ್ಸ್ ಮಾಡ್ಕೋಬೇಕು. ಆ್ಯಂಡ್ ನಮ್ಮನ್ನು ಕನ್ನಡಿ ಮುಂದೆ ನಿಂತ್ಕೊಂಡು ಅಯ್ಯೋ ಏನು ನಾನು ಹಿಂಗಿದ್ದೀನಿ, ನಾನು ದಪ್ಪ ಇದ್ದೀನಿ, ನಾನು ಸಣ್ಣ ಇದ್ದೀನಿ, ನಾನು ಕರ್ರಗಿದ್ದೀನಿ, ಇದೆಲ್ಲ ಏನೂ ಅನ್ಕೋಬಾರ್ದು ಗೈಸ್. ನಮ್ಮನ್ನು ನಾವು ನೋಡ್ಕೊಂಡಾಗ ನಾನು ಎಷ್ಟು ಚೆನ್ನಾಗಿದ್ದೀನಲ್ವಾ, ನಾನು ತುಂಬ ಚೆನ್ನಾಗಿದ್ದೀನಿ, ನಾನು ಇನ್ನೂ ಚೆನ್ನಾಗಾಗ್ತೀನಿ, ನಾನು ಸಣ್ಣ ಆಗೇ ಆಗ್ತೀನಿ, ನನ್ನ ವೆಯ್ಟ್ ಲಾಸ್ ಆಗೇ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ನ ನಾವು ಫಸ್ಟ್ ಇಟ್ಕೋಬೇಕು. ನಾವು ಏನು ಅನ್ಕೊಳ್ತೀವೋ ಅದನ್ನು ಗ್ರ್ಯಾಬ್ ಮಾಡೋ ಶಕ್ತಿ ನಮ್ಮಲ್ಲಿದೆ, ಬಟ್ ನಮಗೆ ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಾರೆ, ಆಯಿತಾ? ಅಂದರೆ ತುಂಬ ಓದಿರೋರು ಇರ್ತಾರಲ್ವ, ತುಂಬ ತಿಳ್ಕೊಂಡಿರೋರು ಇರ್ತಾರಲ್ಲ manifestation ಬಗ್ಗೆ, ಅವ್ರೇನು ಹೇಳ್ತಾರೆ ಅಂದರೆ, ನಮಗೆ ತುಂಬಾ ತುಂಬ ಶಕ್ತಿ ಇದೆ, ನಾವು ಏನು ಅನ್ಕೊಳ್ತೀವೋ ಅದನ್ನು ನಾವು ಸಾಧಿಸುವಂಥ ಶಕ್ತಿ ಇದೆ, ನಾವೇನು ಅನ್ಕೊಳ್ತೀವೋ ಅದನ್ನು ನಾವು ಅಟ್ರಾಕ್ಟ್ ಮಾಡ್ಕೊಳ್ಳೋ ಅಂಥ ಶಕ್ತಿ ನಮ್ಮಲ್ಲಿದೆ. ಬಟ್ ನಾವು ಯಾವತ್ತೂ ಅದ್ರ ಮೇಲೆ ಕುತ್ಕೊಂಡು ವರ್ಕ್ ಮಾಡಿಲ್ಲ. ಹಾಗಾಗ್ಬಿಟ್ಟು ನಾನು ಅವತ್ತಿಂದ ಏನು ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, manifestation ನಿಜ ವರ್ಕ್ ಆಗುತ್ತೆ. ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಅನ್ಕೋಬೇಕೇನಂತ ಅಂದರೆ, ನಾನು ಚೆನ್ನಾಗಿರ್ತೀನಿ, ನಾನು ಖುಷಿಯಾಗಿರ್ತೀನಿ, ನಾನು ತುಂಬಾ ತುಂಬ ಚೆನ್ನಾಗಿರ್ತೀನಿ. ಇವಾಗ ಫಾರ್ ಎಕ್ಸಾಂಪಲ್ ನಾನು 30,000 ಅರ್ನ್ ಮಾಡ್ತಿದ್ದೀನಾ, ಮುಂದೆ ನಾನು 50,000 ಅರ್ನ್ ಮಾಡ್ತೀನಿ, 50,000 ಅರ್ನ್ ಮಾಡೋ ಅಂಥ ಕೆಪಾಸಿಟಿ ನನ್ನ ಹತ್ರ ಇದೆ, ನಾನು ಅರ್ನ್ ಮಾಡೇ ಮಾಡ್ತೀನಿ ಅಂತ ನಾವು ಅನ್ಕೋಬೇಕು. ಇದನ್ನು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಾವು ರೀಚ್ ಮಾಡಬೇಕು. ಸೀರಿಯಸ್ಲಿ, ನೀವು ಇದನ್ನು ಜಸ್ಟ್ 60 ಸೆಕೆಂಡ್ಸ್ ಎವ್ರಿ ಡೇ ಅಂದ್ಕೊಳ್ತಾ ಹೋಗಿ, ಆಯಿತಾ? ನಾನು ಇವಾಗ 30,000 ಅರ್ನ್ ಮಾಡ್ತಾ ಇದ್ದೀನಿ, ನಂಗೆ ಇನ್ನೂ 50-60,000 ಅರ್ನ್ ಮಾಡೋ ಕೆಪಾಸಿಟಿ ಇದೆ, ನಾನು ಅದನ್ನು ಅರ್ನ್ ಮಾಡೇ ಮಾಡ್ತೀನಿ. ಒಂದು ದಿವಸ ನಾನು ಮಿಲಿಯನೇರ್ ಆಗ್ತೀನಿ, ಬಿಲಿಯನೇರ್ ಆಗ್ತೀನಿ ಅಂತ ಅಂದ್ಕೊಳ್ಳಿ. ಕೋಟ್ಯಾಧಿಪತಿ ಆಗ್ತೀರಾ. ಮಿಲಿಯನೇರ್, ಬಿಲಿಯನೇರ್ ಕೋಟಿಗಿಂತ ಜಾಸ್ತಿ ಅಲ್ವಾ? ಸೊ ಕೋಟ್ಯಾಧಿಪತಿ ಅಟ್ಲೀಸ್ಟ್ ನೀವು ಹಾಗೆ ಆಗ್ತೀರಾ. ಆಮೇಲೆ ಆಚೆ ಹೋಗ್ತೀರಾ ಅಲ್ಲ, ಯಾರಾದರೂ ಬಡವ್ರು ಕಾಣಿಸ್ತಾರೆ, ಅವರಿಗೆ God bless you, God bless him, God bless her ಅಂತ ಹೇಳಬೇಕಂತೆ. ನಾನು ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ manifestation ಬಗ್ಗೆ ತಿಳ್ಕೊಂಡಿರೋರು ಹೇಳಿದಾರಲ್ವ, ನಾನು ಅದನ್ನು ಫಾಲೋ ಮಾಡ್ತೀನಿ. ಆಮೇಲೆ ನಾವು ಯಾರಿಗಾದ್ರೂ ದುಡ್ಡು ಕೊಡ್ತಾ ಇರ್ತೀವಲ್ಲ, ಆ ಟೈಮಲ್ಲಿ ಫಾರ್ ಎಕ್ಸಾಂಪಲ್ ಆಟೋ ಇಲ್ಲ ಓಲಾ ಕ್ಯಾಬ್ ಬುಕ್ ಮಾಡಿರ್ತೀವಿ, ದುಡ್ಡು ಕೊಡ್ತೀವಿ, 37 ರುಪೀಸ್ ಆಗಿರುತ್ತೆ. 37 ರುಪೀಸ್ ಆದಾಗ ಇನ್ನೊಂದು 3 ರೂಪಾಯಿ ಇರುತ್ತೆ. ಆ 3 ರೂಪಾಯಿಗೋಸ್ಕರ ದಯವಿಟ್ಟು ಗೈಸ್ ನಾವು ಕಾಯಕ್ಕೆ ಹೋಗಬಾರ್ದು. ಓಕೆ, ಪರವಾಗಿಲ್ಲ ಇಟ್ಕೊಳ್ಳಿ ಅಂತ ಬೇಕಿದ್ರೆ ಅದಕ್ಕೊಂದು 5 ರೂಪಾಯಿ ಹೆಚ್ಚು ಸೇರಿಸಿ ಅವ್ರಿಗೆ ಕೊಟ್ಬಿಟ್ಟು ಗಾಡ್ ಬ್ಲೆಸ್ you ಅಂತ ಹೇಳಬೇಕು, ಆಯಿತಾ? ಅದು ಹೆಂಗೋ ನಮ್ಮ ಹತ್ರ ಆ 5 ರೂಪಾಯಿ ಹೋಗಿ 5,000 ಇಲ್ಲ 50,000 ಆಗಿ ಅದಕ್ಕೆ ಬರೋ ಶಕ್ತಿ ನಮ್ಮ ಹತ್ರ ಇದೆಯಂತೆ. ಇದು ಯೂನಿವರ್ಸ್, ಆಯಿತಾ? ಆಮೇಲೆ ನಾವು ಯಾವಾಗೂ I love you universe, I am sorry universe. ಯೂನಿವರ್ಸ್ಗೆ 1 lakh, 1 ಕೋಟಿ, 1 ಮಿಲಿಯನ್, 1 ಮಿಲಿಯನ್ ಇದೆಲ್ಲ ಜಸ್ಟ್ ಒಂದು ಡಾಟ್ ಅಷ್ಟೇ ಅಂತೆ. ಯೂನಿವರ್ಸ್ ನಮ್ಮನ್ನು ಕರ್ಸಿರೋದೇ ನಮ್ಮನ್ನು ಬ್ಲೆಸ್ಫುಲ್ ಆಗಿ ಇಡೋಕ್ಕೆ, ಆಯಿತಾ? ಸೊ ನಾವು ಯೂನಿವರ್ಸ್ನ ಎಷ್ಟು ರೆಸ್ಪೆಕ್ಟ್ ಮಾಡ್ತೀವಿ, ಎಷ್ಟು ಲವ್ ಮಾಡ್ತೀವಿ, ನಾವು ಎಷ್ಟು ಅದನ್ನು ಕಾಳಜಿ ಮಾಡ್ತೀವಿ, ನಾವು ಎಷ್ಟು ಅದಕ್ಕೆ ನೆನ್ಸ್ಕೊತೀವಲ್ಲ, I am sorry, I love you, bless me ಅಂತ ಹೇಳ್ತೀವಲ್ಲ, ಅಷ್ಟೇ ನಮಗದು ಇನ್ ರಿಟರ್ನ್ ಆಗಿ ಕೊಡುತ್ತೆ. ಅದಕ್ಕೆ ಅಷ್ಟು ಕೆಪಾಸಿಟಿ ಇದೆ, ಆಯಿತಾ? ಹಾಗಾಗ್ಬಿಟ್ಟು ಇದ್ರದ್ದು ಹೋಲ್ಸ್ ಆ್ಯಂಡ್ ಸೋಲ್ ಮೀನಿಂಗ್ ಏನಂದರೆ, manifestation is nothing but ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಾವು ಏನು ಮಾತಾಡ್ತೀವಲ್ಲ ತುಂಬ ಡೀಪಾಗಿ, ಅಪ್ಪಿ ತಪ್ಪಿನೂ ಇವಾಗ ಯಾವುದೋ ಒಂದು ಗಳಿಗೆಯಲ್ಲಿ ನೀನು ಸತ್ತೋಗ್ಬಿಡ್ಬೇಕು, ಇಲ್ಲ ಅವ್ರು ಹಂಗಾಗಬೇಕು ಹಿಂಗಾಗಬೇಕು ಅಂತ ಹೇಳ್ತೀವಲ್ಲ, ಅದನ್ನು ಹೇಳಕ್ಕೆ ಹೋಗಬಾರ್ದು. ಅದು ನಾವು ಯಾವ ಗಳಿಗೆಯಲ್ಲಿ ಹೇಳಿರ್ತೀವೋ ಏನು ಮಾಡಿರ್ತೀವೋ ನಮಗೆ ಗೊತ್ತಾಗೋದಿಲ್ಲ, ಬಟ್ ಅದು ನಿಜ ಆಗುತ್ತೆ. ಯಾವುದೋ ಒಂದು ಕ್ಷಣದಲ್ಲಿ ನಿಜ ಆಗ್ಬಿಟ್ರೂ ಆಗ್ಬಿಡುತ್ತೆ. Because ಯೂನಿವರ್ಸ್ಗೆ ಲಾ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತಾರಲ್ಲ, ನಾವು ಮಾತಾಡೋ ಮಾತು ಅದು ಅಟ್ರಾಕ್ಟ್ ಆಗುತ್ತೆ. ಅಟ್ರಾಕ್ಟ್ ಮಾಡೋ ಶಕ್ತಿ ಇದೆ ನಮ್ಮಲ್ಲಿ, ಅದಕ್ಕೂ ಇದೆ, ಅದಕ್ಕೆ ಕೊಡೋ ಶಕ್ತಿ ಇದೆ, ನಮ್ಗೆ ಅಟ್ರಾಕ್ಟ್ ಮಾಡೋ ಶಕ್ತಿ ಇದೆ. ಇದನ್ನ ಎಲ್ಲ ನಾವು ತುಂಬ ಮನ್ಸಿಗೆ ಹಚ್ಕೊಂಡು ಹೇಳ್ತೀವಲ್ಲ. ಸೊ ಇದ್ರ ಬದಲು ಇವನ್ ಅವ್ರು ಏನು ಹೇಳಿದ್ರು ಅಂದರೆ, ಯಾರಾದರೂ ಸ್ವಲ್ಪ ಅಂದರೆ ಹೀಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಫ್ರೆಂಡ್ಸು, ಇಲ್ಲ ಫಾರ್ ಎಕ್ಸಾಂಪಲ್ ಮಿಡಲ್ ಕ್ಲಾಸ್ ಅವರು ಮಿಡಲ್ ಕ್ಲಾಸ್ ಅವ್ರ ಜೊತೆನೇ ಇರ್ತಾರೆ, ಆಯಿತಾ? ನಿಮಗೆ ಗೊತ್ತು ಇವಾಗ ಹೆಂಗಂದರೆ ಅವ್ರಿಗೆ ತುಂಬ ಆಸೆ ಇರುತ್ತೆ, ನಾನು ಮನೆ ಕಟ್ಟಿಸ್ಬೇಕು, ನಾನು ಚೆನ್ನಾಗಿರ್ಬೇಕು, ನಾನು ಹಂಗಿರ್ಬೇಕು ಹಿಂಗಿರ್ಬೇಕು. ಆ ಟೈಮಲ್ಲಿ ನಿಮಗೆ ಗೊತ್ತಾಯಿತು, ಓಕೆ ಇವರು ತುಂಬ ಆ್ಯಂಬಿಷಿಯಸ್ ಆಗಿದ್ದಾರೆ, ಇವರು ಇದಕ್ಕೆ ತುಂಬ ಹಂಬಲಿಸ್ತಾ ಇದ್ದಾರೆ ಅಂದರೆ, ನೀನು ಬೇಗ ಒಂದು ಮನೆ ಕಟ್ಟಿಸ್ಕೊಳ್ಳೋ ಅಂಥವಳಾಗು, ನೀನು ಬೇಗ ಒಂದು ಮನೆ ಕಟ್ಟಿಸ್ಕೊಳ್ಳೋ ಅಂಥವನಾಗು, ಗಾಡ್ ಬ್ಲೆಸ್ you, ನೀನು ಬೇಗ ಮನೆ ಕಟ್ಟಿಸ್ಕೊ ಅಂತ ಒಂದು 100 ಜನಕ್ಕೆ ನಾವು ಹೇಳಿದ್ರೆ 101ನೇ ಅವ್ರು ನಾವಾಗಿರ್ತೀವಂತೆ. ಅದು ಹೆಂಗೋ ಗೊತ್ತಿಲ್ಲ, ಬಟ್ ನಿಮಗೆ ಆ ಟೈಮಲ್ಲಿ ಮನೆ ಕಟ್ಟಿಸ್ಕೊಳ್ಳೋ ಅಂಥ ಶಕ್ತಿ ಡೆಫಿನೆಟ್ಲಿ ಬಂದಿರುತ್ತೆ ಅಂತೆ ಅವ್ರು ಹೇಳ್ತಾರೆ. ಸೀರಿಯಸ್ಲಿ. ಸೊ ಮ್ಯಾನಿಫೆಸ್ಟ್ ಮಾಡ್ತಾ ಇರಬೇಕು. ನಾವು ಹೆಂಗೆ ಮ್ಯಾನಿಫೆಸ್ಟ್ ಮಾಡಬೇಕಂದ್ರೆ, ಯಾವುದೇ ಸಿಚುವೇಶನ್ ಬಂದ್ರೂ ಏನೇ ಆದ್ರೂ ನೆಗೆಟಿವ್ ಆಗಿ ಯಾರ ಬಗ್ಗೆನೂ ನಮ್ಮ ಬಗ್ಗೆನೂ ಏನೂ ಹೇಳಕ್ಕೆ ಹೋಗ್ಬಾರ್ದು. ನಾವೆಷ್ಟು ಮನ್ಸಿಗೆ ತಗೊಂಡು ಮನಸ್ಸು ಮತ್ತು subconscious mind, specially night times ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ತುಂಬ ಫಾಲೋ ಮಾಡುತ್ತಂತೆ. ನಾವೇನು ಹೇಳ್ತೀವೋ ಅದನ್ನು ತುಂಬ ಬೇಗ ಅಟ್ರ್ಯಾಕ್ಟ್ ಮಾಡಿಕೊಂಡು ನಮಗೆ ಫ್ರೂಟ್ ಕೊಡೋ ಚಾನ್ಸಸ್ ತುಂಬ ಇರುತ್ತಂತೆ. ಹಾಗಾಗ್ಬಿಟ್ಟು ನಮಗೇನು ಬೇಕು ಹೇಳಿ ಗೈಸ್? ನೆಮ್ಮದಿ ಬೇಕು ಅಲ್ವಾ, ಆರೋಗ್ಯ ಬೇಕು, ಇರಕ್ಕೆ ಮನೆ, ಹಾಂ, ಅಪ್ಪ ಅಮ್ಮನ ನೋಡ್ಕೊಳ್ಳೋ ಶಕ್ತಿ ಬೇಕು, ಅಪ್ಪ ಅಮ್ಮ ಆರೋಗ್ಯವಾಗಿರಬೇಕು. ಆಮೇಲೆ ನಮ್ಮದೇ ಅದೊಂದು ಅಷ್ಟು ಆಸೆಗಳಿರುತ್ತೆ, ಅದನ್ನು ನೆರವೇರಿಸುವಂಥ ಶಕ್ತಿ ಇರಬೇಕು ಅಲ್ವಾ? ಹಾಗಾಗ್ಬಿಟ್ಟು ನಾನೇನು ಫಾಲೋ ಮಾಡ್ತೀನಿ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಅಪ್ಪ ದೇವ್ರೆ ನನ್ನ ದಿನ ಇವತ್ತು ಚೆನ್ನಾಗಿರಬೇಕು, ಚೆನ್ನಾಗಿ ಇದ್ದೇ ಇರುತ್ತೆ, I am sure about it, ನಾನು ಚೆನ್ನಾಗಿ ಇರಿಸ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನಾನು ದೊಡ್ಡ ಬಿಸ್ನೆಸ್ ವುಮನ್ ನನ್ನ ಫ್ಯೂಚರಲ್ಲಿ ಆಗೇ ಆಗ್ತೀನಿ, ನಾನು ಆಗೇ ಆಗ್ತೀನಿ ಅಂತ. ಇನ್ನು ಒಂದು, ನಾನೊಂದು ಮನೆ ಕಟ್ಟಿಸ್ಬೇಕು, ನಮ್ಮ ಅಮ್ಮನಿಗೋಸ್ಕರ ನಾನು ಮನೆ ಕಟ್ಟಿಸ್ಬೇಕು, ಸ್ಪೆಷಲಿ ನಮ್ಮ ಅಮ್ಮಗೋಸ್ಕರ ನಾನು ಕಟ್ಟಿಸ್ಬೇಕು. Because ನಮ್ಮಮ್ಮಂದು ಡಿಸೈರ್ಸು, ನಮ್ಮಮ್ಮನ ಚಾಯ್ಸು ಅದೆಲ್ಲ ಬೇರೆ ಥರನೇ ಇದೆ, ನಮ್ಮಪ್ಪದು ಬೇರೆ ಥರ ಇದೆ. ಹಾಗಾಗ್ಬಿಟ್ಟು ನಾನು ನನ್ನ ಕಡೆಯಿಂದ ನಮ್ಮಮ್ಮಗೋಸ್ಕರ ನಾನು ಮನೆ ಕಟ್ಟಿಸ್ಬೇಕು, ನಾನು ಕಟ್ಟಿಸೇ ಕಟ್ಟಿಸ್ತೀನಿ ಅಂತ ಅಂದ್ಕೊಳ್ತೀನಿ. ಆಮೇಲೆ ನನ್ನ ಕೆಲಸದಲ್ಲಿ ಏಳಿಗೆ ಇರಬೇಕು, ನಾನೊಂದು ಬಾಸ್ ಆಗಿರಬೇಕು, ನನ್ನ ಪಾಪ್ಯುಲಾರಿಟಿ ಬೇಕು, ನನಗೊಂದು ಐಡೆಂಟಿಟಿ ಸಿಗಬೇಕು ಸೊಸೈಟಿಯಲ್ಲಿ ಅಂತ ನಾನು ಅನ್ಕೊಳ್ತೀನಿ. And I can see some differences ಗೊತ್ತಾ? ನಿಜ ನಾನು ಇದನ್ನು ನಂಬಿರಲಿಲ್ಲ, ಬಟ್ ನಾನು ಯಾವಾಗ manifestation ಅನ್ನೋದನ್ನು ನಂಬಕ್ಕೆ ಸ್ಟಾರ್ಟ್ ಮಾಡಿದೆ, ಆವಾಗಿಂದ ನನಗೆ ತುಂಬ ಅಂದರೆ ತುಂಬ ಪಾಸಿಟಿವಿಟಿ ಇದೆ. ಇನ್ನೊಂದೇನು ಗೊತ್ತಾ ಗೈಸ್, ಇವಾಗ ಅವ್ರೇನು ಹೇಳ್ತಾರೆ ಅಂದರೆ, ಇವಾಗ ನಾವು ಆಚೆಗಡೆ ಯಾರ್ದಾದ್ರೂ ಮನೆಗೆ ಹೋಗಿರ್ತೀವಿ, ಇಲ್ಲ ಎಲ್ಲೋ ಹೋಗಿರ್ತೀವಿ, ಸೊ ನೀರು ಕುಡಿತೀವಲ್ಲ, ಸಡನ್ನಾಗಿ ತೊಗೊಂಡು ನೀರು ಕುಡಿಯೋಕ್ಕೆ ಹೋಗಬಾರ್ದು. ಆಮೇಲೆ ಒಬ್ಬೊಬ್ಬರು ಹಳೆ ಕಾಲದಲ್ಲಿ ಓದಿರೋರು, ಆಮೇಲೆ ಈ ಥರ ತುಂಬ ತಿಳಿದಿರೋರು ಇರ್ತಾರಲ್ವ, ನನ್ನ ಊಟ ನಾನೇ ಮಾಡ್ಕೊತೀನಿ, ನನ್ನ ನೀರು ನಾನೇ ತೊಗೊಳ್ತೀನಿ, ನಾನು ಬೇರೆಯವ್ರು ಮಾಡಿ ತಿನ್ನಲ್ಲ ಅಂತ ಎಲ್ಲ ಹೇಳ್ತಾರಲ್ಲ. The reason is, for example, ಯಾರೋ ಒಬ್ರು ಬರ್ತಾರೆ, ಅವ್ರ ಮನಸ್ಥಿತಿ ಏನಿರುತ್ತೋ ಗೊತ್ತಿಲ್ಲ, ಏನೋ ಬೈಕೊಂಡು ಮಾಡಿಕೊಂಡು ಏನೋ ಯೋಚನೆ ಮಾಡ್ಕೊಂಡು ಆ ನೀರು ನಿಮಗೆ ಕೊಡ್ತಾರಲ್ವ, ಆ ನೀರನ್ನು ನೀವು ಕುಡಿಯೋದ್ರಿಂದ ಅದು ನಿಮ್ಮ ಬಾಡಿ ಒಳಗಡೆ ಹೋಗೋದ್ರಿಂದ ಅವ್ರು ಏನು ಅಂದ್ಕೊಂಡು ಅದು ಅವ್ರು ಯಾವ ಮೈಂಡ್ ಸೆಟ್ಟಲ್ಲಿ ಅದನ್ನು ನಿಮಗೆ ಕೊಟ್ಟಿರ್ತಾರಲ್ಲ, ಅದನ್ನು ನಿಮ್ಮ ಬಾಡಿ ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ನೀವು ಎಲ್ಲೇ ಹೋದ್ರೂ ನೀರು ಎತ್ಕೊಂಡು ಡೈರೆಕ್ಟಾಗಿ ಕುಡಿಯೋಕ್ಕೆ ಹೋಗಬಾರ್ದು. ಅದನ್ನು ಪ್ಯೂರಿಫೈ ಮಾಡೋಕ್ಕೂ ಒಂದು ಸ್ವಲ್ಪ ಸ್ಟೆಪ್ಸ್ ಇದೆ. ಏನಂದರೆ, ಆ ನೀರನ್ನು ಹಿಂಗೆ ಇಟ್ಕೊಂಡು, ನಾನಿವಾಗ ಈ ನೀರು ಕುಡಿಯೋದ್ರಿಂದ ಏನೋ ನನ್ನ ಲೈಫಲ್ಲಿ ಚೆನ್ನಾಗಿ ಆಗ್ತೀನಿ, ನನ್ನ ಲೈಫಲ್ಲಿ ನಾನು ಬೆಳಿತೀನಿ, ಆಮೇಲೆ ತುಂಬ ಖುಷಿಯಾಗಿರ್ತೀನಿ, ಹೆಲ್ದಿ ಆಗಿರ್ತೀನಿ, ನನಗೆ ಏನು ಬೇಕೋ ಅದೆಲ್ಲ ಸಿಗುತ್ತೆ ಅಂದ್ಕೊಂಡು ನೀರು ಕುಡಿಬೇಕು. ಏನಾದರೂ ತಿನ್ನಬೇಕಾದ್ರೆ, ನಾನು ಇವಾಗ ಇದನ್ನು ತಿಂದರೆ ದಪ್ಪ ಆಗ್ತೀನಿ, ಬಟ್ ಅಂದರೂ ನಾನು ತಿನ್ನಲೇಬೇಕು, ನಾನು ತಿಂತೀನಿ, ಬಟ್ ನಾನು ದಪ್ಪ ಆಗ್ತೀನಿ ಅಂತ ಅನ್ಕೊಳಕ್ಕೆ ಹೋಗಬಾರ್ದು. ನಾವೇನಾದರೂ ತಿಂತಾ ಇರ್ತೀವಲ್ವಾ, ನಾನಿವಾಗ ಇದನ್ನು ತಿಂದರೆ ಮಾತ್ರ ಸಖತ್ ಹೆಲ್ದಿ ಆಗ್ತೀನಿ, ನನಗೆ ಪ್ರೋಟೀನ್ ಸಿಗುತ್ತೆ ಆ್ಯಂಡ್ ನಾನು ಸ್ಲಿಮ್ ಆಗ್ತೀನಿ, ನಾನು ಬ್ಯೂಟಿಫುಲ್ ಆಗಿ ಕಾಣಿಸ್ತೀನಿ, ನನ್ನ ಕೂದಲು ಉದ್ದ ಬರುತ್ತೆ, ನನ್ನ ಸ್ಕಿನ್ ಚೆನ್ನಾಗಾಗುತ್ತೆ, ನಾನು ತುಂಬ ರಿಚ್ ಆಗ್ತೀನಿ, ನನ್ನ ಲೈಫಲ್ಲಿರೋ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ನಾನು ಗಟ್ಟಿ ಆಗ್ತೀನಿ, ಈ ಥರ ಯೋಚನೆ ಮಾಡಬೇಕು. ಆವಾಗ 100%ಅಲ್ಲಿ at least 30% you will reach your goal. This is exact manifestation ನನ್ನ ಪ್ರಕಾರ, ನಾನು ತಿಳ್ಕೊಂಡಿರೋ ಅಷ್ಟು. Trust me guys. ಏನಂದರೆ, ನಾವು ಮನುಷ್ಯರು, ನಾವು ಏನೇ ಯೋಚನೆ ಮಾಡ್ತೀವಲ್ಲ, ನಾವು ಏನು ಬಾಯಲ್ಲಿ ಮಾತಾಡ್ತೀವಲ್ಲ, ಅದನ್ನು ಅಟ್ರ್ಯಾಕ್ಟ್ ಮಾಡೋ ಶಕ್ತಿ ನಮಗಿದೆ. ಸೊ ನೀವು ಇವಾಗಿಂದ ಟ್ರೈ ಮಾಡಿ. ನಾನು ಮುಂದೆ ಗೌರ್ಮೆಂಟ್ ಜಾಬ್ ತೊಗೊಂಡೇ ತೊಗೊಳ್ತೀನಿ, ನಾನು ಗೌರ್ಮೆಂಟ್ ಜಾಬಲ್ಲಿ ಇರ್ತೀನಿ, ನಾನು ಹಂಗಿರ್ತೀನಿ. ಆ್ಯಂಡ್ ಇವನ್ ಏನು ಗೊತ್ತಾ, ನಿಮ್ಮ ಉಡುಗೆ ತೊಡುಗೆ, ನಿಮ್ಮ ಭಾಷೆ, ನಿಮ್ಮ ವೇಷ, ಆಮೇಲೆ ನಿಮ್ಮ ಬಿಹೇವಿಯರ್ ಎಲ್ಲ ಅದೇ ಥರ ಇರಬೇಕು. For example, you want to become a owner of the company, ನೀವು ಅದೇ ಥರ ಡ್ರೆಸ್ ಮಾಡಬೇಕು, ನೀವು ಅದೇ ಥರ ಫೀಲ್ ಮಾಡ್ಕೋಬೇಕು, ನೀವು ಹಾಗೇ ಆಗ್ತೀರಾ. ಒಟ್ಟಲ್ಲಿ ಪಾಸಿಟಿವ್ ಆಗಿ ಯೋಚನೆ ಮಾಡೋದ್ರಿಂದ ನಾವು ಏನನ್ನು ಬೇಕಾದರೂ ಸಾಧಿಸ್ತೀವಿ, ನಾವು ಏನನ್ನು ಬೇಕಾದರೂ ಅಟ್ರ್ಯಾಕ್ಟ್ ಮಾಡ್ತೀವಿ. For example, night 11:11 ಅಂತ ಹೇಳ್ತಾರೆ, I hope you remember. ಆ ಟೈಮಲ್ಲಿ ಕೂತ್ಕೊಂಡು ಒಂದು 200, ಹಾಂ, 150 to 200 times ನನಗೆ ಇವಾಗ ಇದು ಆಗಬೇಕು, ಇದಾಗಬೇಕು ಅಂತ ಒಂದು 200 ಟೈಮ್ಸ್ ನೀವೇನಾದರೂ ಹೇಳಿದ್ರೆ 50 to 60% it will reach you. This is true, this is really believe ಮಾಡಲೇಬೇಕು. ಅಷ್ಟು manifestation ವರ್ಕ್ ಆಗುತ್ತೆ. ಆ್ಯಂಡ್ ನನಗೆ ತುಂಬಾ ವರ್ಕ್ ಆಗಿದೆ. I swear on my mom, I swear on Raghavendra Swami, ರಾಯರ್ ಮೇಲೆ ಆಣೆಗೂ, manifestation is nothing but positivity. ಇದು ನಾನು ತಿಳ್ಕೊಂಡಿರೋದು. ಸೊ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. I hope you like this video, ನಿಮ್ಗೆ ಇಷ್ಟ ಆಗಿರುತ್ತೆ. ಟೈಮ್ ಸಿಕ್ಕಿದ್ರೆ ಫುಲ್ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಆ್ಯಂಡ್ ನಾನು ಎಲ್ಲಾದರೂ ತಪ್ಪು ಮಾತಾಡಿದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ತಿದ್ಕೊಳ್ತೀನಿ ಆ್ಯಂಡ್ ಎಕ್ಸೆಪ್ಟ್ ಮಾಡ್ತೀನಿ. ಹಾಗೆ ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ. Thank you.